<laughs> ಎಲ್ಲಿ ಹೊಂಟಿ ಅಪ್ಪಾಜಿ ಇಷ್ಟು ಬೆಳಗ್ಗೆ ಬೇಗ ರೆಡಿಯಾಗಿ? 6 ಗಂಟೆ ಆಗಿತ್ತು. Hi friends, good morning. Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ರೆಡಿ, ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ ಅಂತ. ಎಲ್ಲ ಹೋಗ್ತೀವಿ ಅಂತ ಆಮೇಲೆ ಹೇಳ್ತೀನಿ. ಹೀರಿಕಾಯಿ ಪಲ್ಯ, ಇದು ಬೆಳಗ್ಗೆ ನಾಷ್ಟ, ಇದು ಕುಶಾಲಗ, ಇದು ಜೋಳದ ರೊಟ್ಟಿ, ಚಿತ್ರಾನ್ನ, ಇದು ನನಗೆ ಕುಡಿಯಾಕಬೇಕು. ಇವಾಗ ಮೊದಲು ಪೂಜೆ ಮಾಡೋಣ.
ಡ್ಯಾಡಿ.
ಇವಾಗ ಆಲ್ರೆಡಿ ಪೂಜೆ ಆಗ ಮಾಡಿಬಿಟ್ಟಾರೆ ನಮ್ಮ ಮನೆಯವರು. ಹೂವು ಇಟ್ಟಿರಲಿಲ್ಲ, ಅದಕ್ಕೆ ಹೂವು ಅಷ್ಟೇ ಇಟ್ಟು ಕೈ ಮುಗಿದ್ರಾಯ್ತು ಅಂತೇಳಿ ಎಲ್ಲ ದೇವರಿಗೆ ಹೂವು ಹಾಕ್ತಾ ಇದ್ದೀನಿ.
ಹಿಂಗೈತೆ.
ಕುಶಾಲ್ನು ರೆಡಿ ಆಗ್ಯಾನ. ನಾವೆಲ್ಲ ಹೊಂಟೇವ್ರಿ?
ಗ್ಯಾಂಗ್ಟಾಕ್.
ಹ್ಞೂ, ಎಲ್ಲ ಹೊಂಟೇವಿ? ಯಾವ ಪ್ಲೇಸ್?
ಇದು Kalimpong, Gangtok.
ಗ್ಯಾಂಗ್ಟಾಕ್. Gangtok ಅಂದ್ರೆ ಬಹಳ ಸ್ಮೂತ್ ಇರ್ತೈತಿ.
ಸಾಕು ಬಿಡು.
ಡ್ಯಾಡಿ, ಗ್ಯಾಂಗ್ಟಾಕ್ ಅಂದ್ರೆ ಬಹಳ ಸ್ಮೂತ್ ಇರ್ತೈತಿ. ಡ್ಯಾಡಿ, ಗ್ಯಾಂಗ್ಟಾಕ್ ಅಂದ್ರೆ ಬಹಳ ಸ್ಮೂತ್ ಇರ್ತೈತಿ.
ಗಾಡಿ ಸರಿ, ಕುತ್ಕೊಂಡು ಮಾತಾಡೋಣ ಬಾ. ಕುತ್ಕೊಂಡು ಸ್ಟಾರ್ಟ್ ಮಾಡೋಣ.
ಬ್ಯಾಗ್ ಹಾಕೊಂಡು ರೆಡಿ ಅದೇನಪ್ಪ?
ಇದ್ರಾಗ ಏನಾರು ಒಂದು ಟಾಯ್ಸ್ ಐತಿ, ಅದಕ್ಕೆ ರಿಯಾನ್ಸಿಗೆ ಆಡಿಸ್ತೀವಿ.
ನಿಂದ ಬ್ಯಾಗ್ ಏನಿದೆ?
ನಂದ ಬ್ಯಾಗು. ಅವ್ರು ನನ್ನ ಚೈತ್ರ ಕೊಡ್ಸಿನ ಬರ್ಡೇ ಇತ್ತು.
ಓಕೆ, ಸೂಪರ್ ಆಗೈತಲ್ಲ ಬ್ಯಾಗ್. ವಾವ್.
ಇದ್ರಾಗ ಒಂದು ಇದು ಐತಿ.
ಹ್ಞೂ, ಸೂಪರ್ ಆಗೈತೆ ಬ್ಯಾಗ್.
ಏನಾಗಿತ್ತು ನಂಗೆ ಗೊತ್ತಿಲ್ಲ.
ಹ್ಞೂ, ರೆಡಿ ಅದ ನಿನ್? ಕಂಪ್ಲೀಟ್ ಆತ ರೆಡಿ? ನಿಂದ ಆತಿಲ್ಲೇ?
ಹ್ಞೂ, ಕಂಪ್ಲೀಟ್ ಆಯ್ತು.
ಏನು ಮಾಡತ್ತೆ?
ತಡಿ, ಇದನ್ನು ಸ್ವಲ್ಪ ಸೌತೆಕಾಯಿ ತಗೊಂಡಿದ್ದಲ್ಲ ತಿನ್ನಕ.
ಡ್ಯಾಡಿ.
ಹ್ಞೂ.
ನನ್ ರಾತ್ರಿಯಿಂದ ಏನೋ ಒಂದು ಕನ್ಸ್ಬಿಟ್ಟಿತ್ತು.
ಏನು ಕಾಣಿಸ್ಬಿತ್ತಪ್ಪ ನಿಂಗೆ?
ನಂಗೆ ಗೊತ್ತಿಲ್ಲ, ಕನ್ಸ್ಬಿಟ್ಟಿದೆ.
ಮರ್ತೈತಾ?
ಹ್ಮ್. ಡ್ಯಾಡಿ, ಒಂದು ಛತ್ರಿ.
ಛತ್ರಿ ಎಷ್ಟು ಇಟ್ಕೊಂಡ್ರೆ ಅಲ್ಲಿ ಬೇಕಾಗೈತೆ ಮಳೆ ಬಂತಂದ್ರೆ.
ಮಳಿ ಬರಂಗಿಲ್ಲ.
ಇಟ್ಕೋ.
ಅಲ್ಲ, ನಾವು ಎಷ್ಟು ಸತ ಪ್ಲ್ಯಾನ್ ಮಾಡಿ ಎಷ್ಟು ವರ್ಷ ಆತಲ್ಲ.
ಹ್ಞೂ, ಇಟ್ಕೋ.
ಈ ಟ್ರಿಪ್ ಹೋಗ್ಬೇಕಂತೇಳಿ.
ಟೈಮ್ ಆತ ಈಗ, ಟೈಮ್ ಇದೆ, 8 ಆತತ್.
ಇದು ತಗೋ, ಗಾಡಿಗೆ ಏನೋ ಹಾಕೊಳ್ಳೋದಿತ್ತಲ್ಲ, ನೀನು ತಗೊಂಡ್ಬಿಡ್ಲ ನಾನು?
ಹಾಂ, ತಗೋ, ಇಟ್ಕೋ ಸಪ್ರೇಟ್.
ನನ್ನ ಬ್ಯಾಗೊಳಗೆ ಅಂತ.
ತೋರ್ಸಿದ್ದು ಏನದು?
ಇದು ಚಾಕು, ಅದು ಒಂದು ಪೇಪರ್ ಚೀರಾಡ್ಬಾರ್ದು. ತುಂಬ ವರ್ಷ ಆದ್ಮೇಲೆ ಪ್ಲ್ಯಾನ್ ಮಾಡಿದ್ದು, ಇವಾಗ ಹೊಂಟೇವಿ. ಹೆಂಗೆ ಸೌತೆಕಾಯಿ ಅಂತ ಹೌದು, ಎಲ್ಲ ಹೆಂಗೆ ಹಿಡ್ಕಂತೀಯ?
ಎರಡು ಸರಿ.
ಗಾಡಿ ತೊಗೊಂಡು ಬಾ ಹೋಗಿ ನೀನು ಇಲ್ಲಿಗೆ.
ಮುಗಿ ಆತಲ್ಲ, ಎಲ್ಲ ಕಂಪ್ಲೀಟ್ ಆತಿಲ್ಲ ಈಗ?
ಹಾಂ, ಎಲ್ಲ ಕಂಪ್ಲೀಟ್ ಆಯ್ತು.
ತೊಗೊಂಬರ್ತೀನಿ ಮತ್ತೆ ಲಾಕ್ ಮಾಡ್ದೆ ಡೋರ್.
ಹ್ಞೂ.
ಡೋರ್ ಲಾಕ್ ಮಾಡಂಗಾರ ಖಾಲಿ ಆತು.
ಹ್ಞೂ, ಆಯ್ತು.
ತುಂಬ ವರ್ಷಗಳಿಂದ ಪ್ಲ್ಯಾನ್ ಮಾಡಿದ್ವಿ ನಾವು ಗ್ಯಾಂಗ್ಟಾಕ್ ಹೋಗಬೇಕು ಅಂತ ಹೇಳಿ, ಆದರೆ ಹೋಗೋಕ್ಕಾಗಲಿ ಆಗಿರಲಿಲ್ಲ. ಒಂದು ಮೂರ್ನಾಲ್ಕು ಸತಿ ಕ್ಯಾನ್ಸಲ್ ಮಾಡಿ, ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ದೇವೆ. ಆದರೆ ಇವಾಗ ನಾವು ಬೇರೆ ಕಂಪ್ನಿಗೆ ಹೋಗ್ತಾ ಇರೋದ್ರಿಂದ, ಇಲ್ಲಿ ಕೋಲ್ಕತ್ತಾದಿಂದ ತುಂಬ ಹತ್ತಿರ ಅಲ್ವಾ ಹೋಗಲಿಕ್ಕೆ, ಯೋಚನೆ ಮಾಡ್ತಾಯಿದ್ವಿ ಹೋಗಿ ಬಂದ್ರಾಯಿತು ಅಂತ ಹೇಳಿ. ನಮ್ಮ ಮನೆಯವ್ರ ಫ್ರೆಂಡು ನಾವು ಒಂದೇ ಕಾರಲ್ಲಿ ಹೋಗ್ತಾ ಇರೋದು. ಒಂದೇ ಕಾರಲ್ಲಿ ಎರಡು ಫ್ಯಾಮಿಲಿ ಸೇರಿ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನೋ ಗೊತ್ತಿಲ್ಲ. ಸ್ವಲ್ಪ ಜಾಗ ಕಡಿಮೆ ಆಗುತ್ತಾ ಹಿಂದ್ಗಡೆ ಮಕ್ಕಳಿಗೆ ನಮಗೆ ಅಂತ ಹೇಳಿ. ಅಂದರೆ ಇವತ್ತು ಹೋಗಿ ಮತ್ತೆ ನೆಕ್ಸ್ಟ್ ಸಂಡೇ ಬರುವಂಥ ಪ್ಲ್ಯಾನ್ ಇದೆ. ಆ ಕಡೆ ಯಾವ್ಯಾವ ಪ್ಲೇಸ್ ಇದಾವು, ಯಾವ ರೀತಿಯಾಗಿ ನಮ್ಮ ಟೂರ್ ಇರುತ್ತೆ ಅನ್ನೋದು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಈ ಪ್ಲೇಸ್ ಎಲ್ಲ ಹೆಸರು ಹೇಳಿದರು ಯಾವ ಪ್ಲೇಸ್ ಅಂತ ಹೇಳಿ, ಆದರೆ ತುಂಬ ಪ್ಲೇಸಸ್ ಇದ್ದಾವು. ಅವನ್ನೆಲ್ಲವನ್ನು ನೋಡ್ಲಿಕ್ಕೆ ಆಗುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ. ಸೊ ನಾವು ಯಾವ ಪ್ಲೇಸಿಗೆ ಹೋಗ್ತೀವಲ್ವ, ಸೊ ಆ ಪ್ಲೇಸಿಂದು ವಿಡಿಯೋನ ಖಂಡಿತ ಮಾಡಿ ವಿಡಿಯೋ ಹಾಕ್ತೀನಿ ನಾನು. ಇವಾಗ ಕಾರ್ ಪಾರ್ಕಿಂಗಲ್ಲಿದೆ ಅಲ್ವಾ, ಅದನ್ನ ತೊಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ನಾನೆಲ್ಲ ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ. ಇವಾಗ ಗಾಡಿಗೆ ಸ್ವಲ್ಪ ಹೂವಿನ ಹಾರ ಮತ್ತು ನಿಂಬೆಹಣ್ಣು ತುಳಿಸ್ಬಿಟ್ಟು ಹೋಗಬೇಕು. 5 ಗಂಟೆಗೆ ಹೋಗಬೇಕು ಅಂತ ಹೇಳಿದರು. ಆದರೆ ಇವಾಗ 6:17 ಆಗಿದೆ, ಇನ್ನೂ ಬಿಟ್ಟಿಲ್ಲ. ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಮನೆಯಲ್ಲೆಲ್ಲ ಸ್ವಲ್ಪ ಟಿಫಿನ್ ಮಾಡಿಕೊಂಡು ಮಧ್ಯಾಹ್ನ ಲಂಚ್ ಮಾಡ್ಕೊಂಡಿದ್ದೀವಿ. ನೈಟ್ ಡಿನ್ನರ್ ಮಾತ್ರ ಅಂದರೆ ಹಾಳಾಗ್ಬಿಡುತ್ತಲ್ವ ಮಾಡಿಟ್ಕೊಂಡ್ರೆ, ಅದಕ್ಕೋಸ್ಕರ ಮಾಡ್ಕೊಂಡಿಲ್ಲ. ಅದನ್ನು ಅಲ್ಲೇ ಹೋಗಿ ಅಲ್ಲೇ ಹೋಗಿ ಹೋಟೆಲ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀವಿ. 4-5 ದಿನದ ಹೊರಗಡೆನೇ ಊಟ ಮಾಡೋದು ಅಂದರೆ ಸ್ವಲ್ಪ ಸರಿ ಅನಿಸಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಅಟ್ಲೀಸ್ಟ್ ಇವತ್ತು ಒಂದಿನನಾದರೂ ಮನೆ ಅಡುಗೆ ಊಟ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೇವೆ ಅಷ್ಟೇ. ನೋಡೋಣ ಹೆಂಗಿರುತ್ತೆ ಏನು ಅಂತ ಹೇಳಿ. ಇವತ್ತು ಫುಲ್ ಡೇ ಯಾವುದು ಟ್ರಿಪ್ ನೋಡ್ಲಿಕ್ಕೆ ಆಗಲ್ಲ ಅನಿಸುತ್ತೆ, ಯಾವುದು ಪ್ಲೇಸು. ಮೇ ಬಿ ಇವತ್ತು ಫುಲ್ ಜರ್ನಿನೇ ಆಗುತ್ತೆ ಅಂತ ಅನಿಸುತ್ತೆ. ರಸ್ತೆಯಲ್ಲಿ ಯಾವುದಾದ್ರೂ ಪ್ಲೇಸ್ ಇದ್ದರೆ ಏನೋ ಒಂದು ಪಾರ್ಕ್ ಇದೆ ಅಂತ ಹೇಳ್ತಾಯಿದ್ರು, ಸೊ ಅಲ್ಲಿ ಕರ್ಕೊಂಡು ಹೋಗ್ಬೋದು. ನೋಡೋಣ ಏನಾಗುತ್ತೆ ಏನೋ ಅಂತ. ಅವರು ಸರಿಯಾಗಿ ಪ್ಲ್ಯಾನ್ ಮಾಡಿರಲ್ಲ, ಇನ್ನೊಂದು 2-3 ದಿನದ ಹಿಂದೆ ಪ್ಲ್ಯಾನ್ ಮಾಡಿರೋ ಅಂಥದ್ದಾಗಿತ್ತು. ಅಲ್ಲಿ ಹಾಕ್ಲೇನು?
ಕಟ್ಟ ಹೋಗ್ತಡೆ ಇಲ್ಲಿ ಅಲ್ಲೆಲ್ಲ.
ಅಲ್ಲಿ ಕಟ್ಟಲ್ಲ ವೈಪರಿಗೆ.
ಹ್ಞೂ.
ಕಟ್ ಹಾಕ್ತಿದ್ದೀನಿ ನಡೀತೈತಿ.
ಅಲ್ಲಿ ಕಟ್ಟಕ್ಕೆ ಬರಲ್ಲ, ಇಲ್ಲಿ ಕಟ್ಟಬೇಕು, ತೂತಿ ಕಟ್ಬೇಕು.
ನಿಂಬೆಹಣ್ಣು ಇಟ್ಕೊಂಡು ಹಾಕ್ತೀನಿ, ಮಾತಾಡ್ಸಲ್ಲ.
निकल रहा हूँ। ओके, घर लॉक कर दिया।
ಗಾಡಿ ಮೇಲೆ बैठ गए।
ठीक ठीक, ओके।
ನಿಂಬೆಹಣ್ಣು ಇಲ್ಲ।
ठीक ठीक, हाँ हाँ हाँ, ठीक है, ठीक, ओके, ठीक। ठीक ठीक, ओके। ಇಟ್ಟೆ ನಗ.
ನಾವು ಸಿಕ್ಕಿಮಿಗೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ನ ಮಾಡಿಕೊಂಡು ನಮ್ಮ ಗಾಡಿಯನ್ನೇ ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಇಬ್ಬರು ಸೇರಿ ನಾವು ಒಂದೇ ಗಾಡಿಯಲ್ಲಿ ಹೋಗ್ತಾ ಇರೋದು. ಇವಾಗ ಸ್ವಲ್ಪ ಗಾಡಿ ಪೂಜೆನ ಮಾಡ್ಕೊಂಡ್ಬಿಟ್ಟು, ಅಂದರೆ ತುಂಬ ದೂರ ಜರ್ನಿ ಮಾಡ್ತಾ ಇರೋದ್ರಿಂದ ಗಾಡಿ ಎಲ್ಲ ಪೂಜೆ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
इधर नमस्ते करो बाबा, काली माता नमस्ते करो।
ଦେଖିଲୁ ପୁଅ, ଏ ଦକ୍ଷିଣେଶ୍ୱର ମନ୍ଦିର ଏଇଠି, ଏଇଠି, ଏଇଠି।
ये काली माता का मंदिर है और उस साइड में जो है ये वाला बेलूर मठ।
ହଁ, ଏମିତି ଛାତ ଭଳିଆ ଦେଖାଯାଉଛି।
ଏଇଟା, ଏଇଟା, ଏଇଟା।
ये वाला ब्रिज कौन सा बोलते हैं इसको?
ହଁ, ଏଇଟା, ଏଇଟା।
हावड़ा ब्रिज।
दक्षिण हावड़ा ब्रिज नहीं, इसको हावड़ा।
हाँ, इसका हावड़ा ही बोलता है।
नहीं, इसका ब्रिज का नाम अलग है।
ए, क्या कर रहे हो?
तुम मुझे क्या मारा? हम लोग इंडिया पाकिस्तान खेल रहे हो। हाँ, इंडिया पाकिस्तान वार खेल रहे हैं।
इंडिया
मिसाइल।
उधर।
Missile. Hands up.
क्या नाश्ता? घुगनी, घुगनी। ರೀ, ಬರ್ರಿ.
ಕೊಟ್ಟಿಲ್ಲ ನಂಗೆ ಅಪ್ಪ, ಪಾಜ್ನಾಗ ಐತೆ ಇಷ್ಟೊತ್ತು ನಂಗೆ ಅರ್ಧ. ಏನೋ खाओ खाओ ना ना है ये खा लो, ये वाला एक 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 दे दो।
मैं इडली खाऊंगा, इडली और बड़ा।
इडली खाओ।
आगे तुम आगे।
ए, इधर जाओ, कुछ खाओ, नाश्ता करो।
हाय हाय।
ನಾಷ್ಟ ಮಾಡಿ, ನಾಷ್ಟ ಮಾಡಪ್ಪ।
हम सिक्किम जा रहे हैं। सिक्किम और गंगटोक। सिक्किम नहीं, सिक्किम सिक्किम।
ಇಡ್ಲಿ, ವಡ, ಚಟ್ನಿ।
ಇವತ್ತು ಒನ್ ಡೇ ಪೂರ್ತಿ, ಅಂದರೆ ಒಂದು ಹಗಲು ಮತ್ತು ಒಂದು ಅರ್ಧ ರಾತ್ರಿ ಫುಲ್ ನಮ್ಮದು ಜರ್ನಿನೇ ಆಗುತ್ತೆ. ಯಾಕಂದರೆ ತುಂಬ ದೂರ ಇರೋದ್ರಿಂದ ಫುಲ್ ಡೇ ಇವತ್ತು ಜರ್ನಿನೇ ಆಗೋಗುತ್ತೆ. ಯಾವುದೇ ಪ್ಲೇಸ್ ಕೂಡ ನೋಡಲಿಕ್ಕೆ ಇವತ್ತು ಆಗಲ್ಲ. ಮಧ್ಯದಲ್ಲಿ ಹಾಗೆ ಯಾವುದಾದ್ರೂ ಪ್ಲೇಸ್ ಅಥವಾ ದೇವಸ್ಥಾನಗಳು ಸಿಕ್ಕರೆ ಹಾಗೆ ವಿಸಿಟ್ ಮಾಡ್ಕೊತಾ ಹೋದ್ರಾಯಿತು ಅಂತ ಹೇಳಿ ಪ್ಲ್ಯಾನ್ನ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಕುಶಾಲ್, ಹಲೋ.
मुझे रिटायरमेंट के बाद हर महीने लगभग 2.5 लाख की इनकम मिलेगी क्या?
ಎಲ್ಲುಂಟಿ?
मुझे भी पता। सिंपल।
ಎಲ್ಲುಂಟಿ?
एंड अभी हम लोग जो यहाँ
<laughs> ಮಮ್ಮಿ ಹೇಳಿಲ್ಲ?
ಗೊತ್ತಿಲ್ಲ. ಗೋಕಟ್ಟಿ.
ಗೋಕಟ್ಟಿ.
इंश्योरेंस का डॉक्यूमेंट सब कुछ चाहिए और एप्लीकेशन फॉर्म भी चाहिए। एंड अभी हम लोग
ಇಲ್ಲಿ ಬಂದ್ಬಿಟ್ಟು ನಾವು ರೋಡಲ್ಲಿ ಫರಕ್ಕ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ರೋಡಲ್ಲಿ ಊಟ ಮಾಡ್ಲಿಕ್ಕಂತ ಒಂದು ಪ್ಲೇಸನ್ನು ಹುಡುಕಿದ್ವಿ. ಅದು ಇಲ್ಲಿ ಕುಶಾಲ್ ಕಾಣಿಸ್ತಾ ಇದ್ದಾನಲ್ಲ ಇವಾಗ. ಇಲ್ಲಿ ಹತ್ರದಲ್ಲಿ ಒಂದು ಮಾವಿನ ಗಿಡ ಇತ್ತು, ಅದ್ರ ಕೆಳಗೆ ಹೋಗ್ಬಿಟ್ರೆ ಫುಲ್ ಸರ್ಪ್ರೈಸ್ ನಮಗೆ. ತುಂಬ ಚೆನ್ನಾಗಿರೋ ಪ್ಲೇಸ್ ಸಿಕ್ತು ನಮಗೆ ಊಟ ಮಾಡಲಿಕ್ಕೆ. ನೋಡುವ, ಎಲ್ಲಿ ಹೊಂಟ್ರಿ? ಊಟ ಮಾಡಿ ಹೊಂಟ್ರಿ? ಎಲ್ಲೇ ಪ್ಲೇಸ್ ಐತಿಲ್ಲ ಕುಂದ್ರಕ? ಎಲ್ಲೈತಿ?
ಅಲ್ಲೇ ಚಂದ ಮಾರ್ರ.
ಚಲೋ ಐತೆ. ಈ ಕಡೆ ಕೆಳಗಡೆ ಅಲ್ಲಿ ಸ್ಲಿಪ್ ಆಗುತ್ತೆ ನಿಂಗೆ.
ಇಲ್ಲ.
ಹ್ಞೂ, ಇವನು ಹರಿಬಾರ್ದು, ಮಾವಿನಕಾಯಿ ಹರಿಬಾರ್ದು. अरे इधर आ जाओ तुम लोग, कहाँ जा रहा है? ಎಲ್ಲಿಟ್ಟಿ ಅವ್ನು ಸೌತಿಕಾಯಿ? ನಂಗದ ಏನು ಅನ್ನೋದಿಲ್ಲ, ಮತ್ತೆ ಅವಲ್ಲಿ ಅನಿಸುತ್ತೆ ಮರ್ತೋತು.
अरे मम्मी, रुको, मैं आ रहा हूँ।
ಹಾಂ.
ನೋಡ್ರಿ, वीडियो
अरे मम्मी, रुको।
ये बेटा गया, बेटा गया।
अरे मम्मी, रुको, मैं आ रहा हूँ। कुशल, बाय बाय, कट्टी।
ये हमारे पल्ले पल्ले सब इधर ही लग रहा है।
मालदा से ही तो जाना।
चाकू तोड़ने ऑन नहीं किया था। ये तो बढ़िया बढ़िया लोकेशन मिल गया।
बटरफ्लाई।
वैसे क्यों कर रहा है? किसका है वो?
इधर था पहले।
वो ऊपर में से वो लोग रखता है ना।
ये हमारा है।
चल, पेड़ के नीचे बढ़िया हो गया। ए, इधर जाओ खुश हो, उठाओ नंबर।
Banana, chicken banana.
हाँ, रियान, खाना खाएंगे, बैठो।
नहीं, अभी खाना सर्व नहीं हुआ।
चलो।
अरे कहाँ आम क्यों तोड़े? आम क्यों तोड़े तुम?
ओए।
मम्मी ने आम याद तो किया।
ಕೇಳಿಸ್ಕೊಂಡ್ರೆ ನಮಗಿಬ್ರು.
ये वाला आम जो है बहुत बढ़िया वाला आम है।
अच्छा ये देवशीष, वो जो मैं आया था ना फरक्का बोल के, ये इसका NTPC वो दिख रहा है देखो, वही वाला।
यही है क्या?
हाँ, उस साइड में जो दिख रहा है ना, वही।
अच्छा वही है।
हाँ ए मैं मेडिकल टेस्ट वही दिला ना, ये इधर मेडिकल टेस्ट के लिए इधर आया था मैं।
देखो एठी आसला मत भाई लुची।
वो जो ऐसे चार चिमनी टाइप का दिख रहा है ना वहाँ पे, वही है प्लांट है।
अच्छा वो टोटो वाला भाई किधर है?
हाँ टोटो वाला भाई तो फोन करने से आ जाएगा अभी।
बुलाओ इधर बुलाओ।
1 किलो आम लेके आने के लिए बोल दो क्या उसको?
हाँ वो कैसे तोड़ के ले आएगा उसको बोलो।
ಏನಾಯ್ತು, ಏನೇನು ಮಾಡತ್ತೀರಿ?
अच्छा तुम तो फिर इसी जमीन पे बैठ के रिजाइन दिया था ना?
हाँ?
इसी जमीन से दिया था रिजाइन तुमने?
हाँ रिजाइन तो इसी ज़मीन पे दिया था मैं, फरक्का रेलवे स्टेशन से दिया था। रेलवे स्टेशन में बैठ के दिया।
हाँ
बस।
और विड्रॉ भी करना है तो तुम उधर जगह भी मेल करेगा,
उधर ही बैठ के करना पड़ेगा विड्रॉ करना है तो।
अच्छा एक टारगेट करते हैं, तुम कितना निकलेगा?
हो जाता है। हाथ में ऐसे निकाल के अभी थोड़ा इधर उधर नजर मारते हुए फटाफट गाड़ी भी रेडी रखना पड़ेगा।
निकाल के भाग जाएंगे ना लास्ट में।
कोई करता नहीं होगा साला ऐसे, हम तो जैसे सोच रहे हैं नहीं तो यहाँ पे कोई ना कोई रहता उसका।
हाँ वो दो चार लेने से कोई कुछ बोलेगा नहीं, लेकिन
ಆತ ಎಲ್ಲ ಆತ ತೆಗ್ದಿಲ್ಲ, ನಾ ವಿಡಿಯೋ ಮಾಡಿದ್ದೆ.
ଅଳ୍ପ ଅଳ୍ପ ଖା।
ಏನು ರೋಟಿ? ಹಾಂ ಏನು ಮಾಡಿ ಪಲ್ಯ ನೋಡಿದೆ?
ಪಲ್ಯ ಹೀರಿಕಾಯಿ ಪಲ್ಯ.
ಹಾಂ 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 ನೋಡಿಲ್ಲ, ಬೆಳಗ್ಗೆ ಎದ್ದು ಮಾಡೇನೇನು? ಹಾಂ ಓಹೋ, 4 ಗಂಟೆಗೆ ಎದ್ದು ಮಾಡ್ಯಾನ ಹಂಗಾರೆ? ಇನ್ನು 5 ಗಂಟೆಗೆ ಎದ್ದು ಮಾಡಿ.
ଆଡଜଷ୍ଟ କରିଦେବ।
ಹ್ಞೂ.
ଥଣ୍ଡା ହେଇଯିବ।
ला
ଦେଇଦେବା।
ಕುತ್ಕೋ ನೀನು. ಏ ಖುಷು,
ए आ जाओ
ଭଲ ମେଡିସିନ
जल्दी जल्दी, अभी आ जाओ, जल्दी जल्दी खाना खाओ।
इधर ही रख।
नेक्स्ट जाएंगे अभी।
ನೀವು ಇತ್ಲ ಕುತ್ಕೊಂತೀಯ ಅವ್ನು ಕರ್ಕೊಂಡು.
आम्रपाली का आम लेके जाएंगे।
କଣ ଏଇଟା ଜିନିଷ ରାତି ପାଇଁ ନା?
इडली साका
ବ୍ୟାଗ ନଷ୍ଟ ହେଇଯାଇଛି।
ಇದೇನ್ ನದಿನ ಏನ್ ಇಲ್ಲಿ ಇರೋದ?
ये डैम है, एक नदी के ऊपर में डैम है।
ಇವು ನದಿ ಇದನ್ನ ಡ್ಯಾಮ್ ಮಾಡಕಂತ ಮಾಡತ್ತಾರ ನೀವು ಗೇಟ್?
हाँ ಡ್ಯಾಮ್.
ಈ ಕಡೆ ಓಪನ್ ಆಗಕ.
ಗೇಟ್ ಓಪನ್ ಮಾಡ್ಯಾರ ಈಗ.
ಹಾ ಹಾ.
ಕ್ಲೋಸ್ ಮಾಡಿದ್ರೆ ಫುಲ್ ನೀರು ಸ್ಟಾಕ್ ಆಗುತ್ತೆ ಇಲ್ಲಿ.
ಅಲ್ಲ ಗೇಟ್, ಓ ಇದು ಗೇಟಾ? ಇನ್ ಮ್ಯಾಲ್ ಮಾಡ್ಯಾರಲ್ಲ ಇಲ್ಲಿ ದಾರ ಟೈಪ್ ಹಾಕಿ, ಅದನ್ನ ಕ್ಲೋಸ್ ಮಾಡ್ತಾರಲ್ಲ. ಹಾ, ಇದು ಇಳಿಸ್ಯಾರಲ್ಲ ತೆಳಗ.
ଟ୍ରେନ୍ ଲାଇନ୍ ନା
ಚೆನ್ನಾಗೈತೆ ಈ ಕಡೆ.
ಗೇಟ್
ଗେଟ୍ ସେଇଥିରୁ ଗେଟ୍ ପକେଇବେ, ଗେଟ୍ ପକେଇବେ, ଗେଟ୍ ଉଠେଇବେ, ଗେଟ୍ ପକେଇବେ, ଗେଟ୍ ଉଠେଇବେ, ଗେଟ୍ ପକେଇଲେ ପାଣି ବନ୍ଦ, ଗେଟ୍ ଉଠେଇଲେ ପାଣି ଖୋଲା, ବୁଝିପାରୁଛ?
ठीक नहीं रहा ठीक से।
କୋଉଠୁ ପାଣି?
ठीक है, जून महीने तक उसको तुम्हारा लेटर जब खत्म हो जाएगा, 300 का तो लेटर और कॉर्पोरेटर कुछ मांग लो, और ये जब खत्म हो जाएगा, ठीक है, अभी जब कॉर्पोरेटर चालू करेगा, अगर वो जून तक दिन दे रहा है then well and ठीक है, अगर वो जुलाई बोल रहा है तो पूरा जून महीने में फिर हर एक क्वान्टिटी का थोड़ा थोड़ा दे के 300 का नहीं हर एक हफ्ते लगेगा इसलिए।
ನಾವು ಬೆಳಗ್ಗೆ ಒಂದು 6:30 ಹಿಂಗೆ ಬಿಟ್ಟಿದ್ವಿ. ಇವಾಗ ಸಾಯಂಕಾಲ 6 ಗಂಟೆ 6:30 ಆಗಿದೆ. ಇವಾಗ ಸ್ವಲ್ಪ ಟೀ ಕುಡಿದು ಏನಾದರೂ ಸ್ನ್ಯಾಕ್ಸ್ನ ತಿಂದ್ಕೊಂಡ್ರಾಯ್ತು ಅಂತ ಹೇಳಿ ಇಲ್ಲಿ ಒಂದು ಚಿಕ್ಕ ಡಾಬಾ ಇತ್ತು, ಅಲ್ಲಿ ಗಾಡಿನ ನಿಲ್ಲಿಸ್ಕೊಂಡು ಇಲ್ಲೇ ಸೈಡಲ್ಲಿ ನಾವು ಹಂಗೆ ಸ್ವಲ್ಪ ಸ್ನ್ಯಾಕ್ಸು ಮಕ್ಕಳಿಗೆ ಏನಾದರೂ ತಿನ್ನಿಸಿದ್ರಾಯ್ತು ಅಂತ ಹೇಳಿ ಇಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಈಗ ಟೀ ಕುಡಿತಾ ಸಿಕ್ಕಾಪಟ್ಟೆ ಗಾಳಿ ಬರ್ತಾಯಿತ್ತು, ಹಾಗೆ ಸಣ್ಣದಾಗಿ ಮಳೆ ಹನಿ ಕೂಡ ಬರ್ತಾಯಿತ್ತು. ನಾವು ಅಂದರೆ ಕುಶಾಲ್ಗೆ ಹೇಳಿದ್ವಿ, ನಾವು ಹೋಗ್ತಾ ಇರೋ ವಿಚಾರ ಯಾರಿಗೂ ಹೇಳಬಾರ್ದು ಅಂತ ಹೇಳಿ. ಯಾಕಪ್ಪ ಅಂದರೆ ನಮ್ಮ ಮನೆಯವ್ರಿಗೆ ರಜೆ ಸಿಗ್ತಿರ್ಲಿಲ್ಲಾಗಿತ್ತು, ಹಾಗೆ ಇನ್ನೊಬ್ಬರು ನಮ್ಮ ಫ್ಯಾಮಿಲಿ ಜೊತೆ ಇನ್ನೊಬ್ಬರು ಬಂದಿದ್ದಾರಲ್ವ, ಸೊ ಅವ್ರಿಗೂ ಕೂಡ ರಜೆ ಸಿಗ್ತಿಲ್ಲಾಗಿತ್ತು. ಅಂದರೆ ಸುಳ್ಳು ಹೇಳಿ ರಜೆ ತಗೊಂಡು ಬಂದಿರುವಂಥದ್ದು ಪ್ಲ್ಯಾನ್ ಮಾಡಿಕೊಂಡು, ಅಂದರೆ ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಎಲ್ಲೂ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಆಫೀಸಲ್ಲಿ ಸುಳ್ಳು ಹೇಳಿ ರಜೆ ತೊಗೊಂಡಿರೋದ್ರಿಂದ ಈ ಮಕ್ಕಳೆಲ್ಲ ಅವ್ರ ಫ್ರೆಂಡ್ಸಿಗೆ ಹೇಳಿಬಿಟ್ರೆ ಅವ್ರ ಫ್ರೆಂಡ್ಸಿಂದ ಅವ್ರ ಪಪ್ಪ ಗೊತ್ತಾಗಿ ಅವ್ರ ಪಪ್ಪಾಯಿಂದ ಆಫೀಸಲ್ಲೆಲ್ಲ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಯಾರಿಗೂ ಹೇಳಬೇಡ ಅಂತ ಹೇಳಿದ್ದಕ್ಕೆ ನಾವು ಪದೇ ಪದೇ ಎಷ್ಟು ಸರಿ ಕೇಳಿದರೂ ಕುಶಾಲ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತಲೇ ಹೇಳ್ತಾ ಇದ್ದ. ಮಕ್ಕಳಿಗೆ ಆ ರೀತಿ ಹೇಳ್ಕೊಟ್ಟಿದ್ದೇವಲ್ವ, ಸೊ ಅದಕ್ಕೆ ಅವನು ಯಾರೇ ಕೇಳಿದ್ರೂ ಸಹ ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ. ಆಫೀಸಲ್ಲಿ ಸುಳ್ಳು ಹೇಳಿರೋದ್ರಿಂದ ನಾವು ಈ ಸರಿ ಯಾರಿಗೂ ನಮ್ಮ ಫ್ರೆಂಡ್ಸ್ ಆಗಲಿ ನಮ್ಮ ಮನೆ ಅಕ್ಕಪಕ್ಕದವ್ರಿಗಾಗಲಿ ಯಾರಿಗೂ ಹೇಳ್ದೇನೆ ಈ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದೀವಿ. ಆಮೇಲೆ ಗೊತ್ತಾಗುತ್ತೆ, ಫೋಟೋಸ್ ಎಲ್ಲ ಸ್ಟೇಟಸ್ ಕೂಡ ಹಾಕಿಲ್ಲ ನಾವು, ಆಮೇಲೆ ವಿಡಿಯೋ ಎಲ್ಲ ಹಾಕಿದ ಮೇಲೆ ಗೊತ್ತಾಗುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನೀಗ ಒಂದು 4 ಮಂತ್ಸ್ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮೊದಲೇ ಅಪ್ಲೋಡ್ ಮಾಡಿದರೆ ಇವರು ರಜೆ ತೊಗೊಂಡಿದ್ರಲ್ವ, ಸೊ ಗೊತ್ತಾಗ್ಬಿಡುತ್ತೆ ಆಫೀಸಲ್ಲಿ ಅಂತ ಹೇಳಿ. ಇವರು ದೇವಾಸಿಸ್ ಭಯ್ಯ ಇದ್ದಾರಲ್ಲ, ಇಷ್ಟು ಬೇಗ ಅಪ್ಲೋಡ್ ಮಾಡಬೇಡ, ಒಂದು ಸ್ವಲ್ಪ ಟೈಮ್ ಆದಮೇಲೆ ಅಪ್ಲೋಡ್ ಮಾಡು ಅಂತ ಹೇಳಿದರು. ಅದಕ್ಕೆ ತುಂಬ ಅಂದರೆ ತುಂಬಾ ಲೇಟಾಗಿ ಒಂದು 4-5 ಮಂತ್ಸ್ ಆಯಿತು ಇವಾಗ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು.
ಏನು ಮಾಡ್ತೀವಿ? ಯಾವ್ದನ್ನ ಚಾ ಕುಡ್ದೆ? ಚಾ ಹಂಗೆ ಚಲೋ ಐತಲ್ಲ?
ಮಸ್ತ್ ಇತ್ತು. ಇನ್ನೊಂದು ಕಪ್ ಬೇಕನ್ಸತ್ತಿತ್ತು ನನ್ಗೆ.
ಮಂಡಕ್ಕಿ?
ಮಂಡಕ್ಕಿನೂ ಚೆನ್ನಾಗಿತ್ತು.
ಮಂಡಕ್ಕಿ ಸ್ವಲ್ಪ ಓಕೆ ಐತೆ, ಬಟ್ ಅಂದ್ರೆ ಅದ್ರೊಳಗೆ ಇದು ಉಪ್ಪಿನಕಾಯಿ ಭಾಳ ಜಾಸ್ತಿ ಹಾಕಿದ್ರು ಅದ್ರೊಳಗೆ.
ಮಾಡೋದಲ್ಲ, ನಡಕ್ ನಡಕ್ ಬರತ್ತಿತ್ತು ಅಷ್ಟೇ. ಅದ ಇದು ಜರ್ನಿ ಮಾಡೋದಲ್ಲ, ಗ್ಯಾಸ್ ಆಗುತ್ತೆ ಅಂತ ಹೇಳಿ.
ಅದು ಸಾಮಾನೆಲ್ಲ ಹಿಂದಿಟ್ಟು ಸ್ವಲ್ಪ ಜಾಗ ಆತಿಲ್ಲ ಎಲ್ಲ ಕುಂದ್ರಕ.
ಅಂದ್ರೂನು ಇಲ್ಲಿ ಹುಡುಗರು ಭಾಳ ತಲೆ ಕೆಡಿಸ್ತಾವ ಬಿಡ, ಒದ್ದಾಡ್ತಾವ ಅತ್ತಿತ್ತಾಗ ಹಂಗ ಫುಲ್. ನಾನು ಸುರಿಸಿ ಕಾಲ್ ಇಡಕಾತ ನಾನು ಸುರಿಸಿ ಹಿಂಗ ಹಂಗ ಅತ್ತಾಗಿತ್ತಾಗ ಅತ್ತಾಗಿತ್ತಾಗ ಓಡಾಡ್ತಿರ್ತಾರ ಅವ್ರು ಇಬ್ರು.
ಕಾಲಿಡಕ್ಕೆಲ್ಲ ಜಾಗ ಆಗೈತಲ್ಲ.
ಈಗ ಅವ್ರು ಸ್ವಲ್ಪ ಮಳೆ ಆಗ.
ಸ್ವಲ್ಪ ಮಳೆ ಆಗೋತ್ಲ ಅದ. ಮಳೆ ಆಗಿ ಸ್ವಲ್ಪ ತಂಪತ್ತೀಗ. ಏನು ತೊಗೊಂಬಂದಿಪ್ಪ?
ಇದ ವಾಫಲ್.
ಓ.
ಇದೇ ವಾಫಲ್.
ಹಾಂ ಹಾಂ.
ವಾಫಲಿಂದ ಹೆಂಗ್ ಮಾಡೋದು? ಆಮೇಲೆ ನಾ ಮನೆಗೆ ತೋರಿಸ್ತೇನೆ ನಿಂಗ್ ಮನೆಗ.
ಮತ್ತೆ ಏನು ತಿಂದು ಬಂದಿ ಅಲ್ಲಿ?
ಅಲ್ಲಿ ಮತ್ತೆ ಇನ್ನೊಂದ್ ಚಿಪ್ಸ್ ಇತ್ತು ಅದಕ್ಕೆ.
ಓಕೆ, ಎಂಜಾಯ್ ಮಾಡಿದೆ.
ಏ ಬರತೈತೆ.
ತಡೆ.
ಅಲ್ಲ, ಏನಿದು?
ವೆಟರನ್ ಸುವಿಧಾ ಕೇಂದ್ರ ಅಂತ ಒಂದೈತೆ ಅಲ್ಲಿ. ಅಂದ್ರೆ ರಿಟೈರ್ಮೆಂಟ್ ಏನಾಗಿರ್ತಲ್ಲ ಸೈನಿಕರಿಗೆ, ಅವ್ರಿಗೆ ಉಳ್ಯಾಕ.
ಓ, ಸೈನಿಕ ರಿಟೈರ್ಮೆಂಟ್ ಆಗಿರೋದು ಇಲ್ಲಿ ಇರ್ತಾರ.
ಉಳ್ಯಾಕ ಅಂದ್ರೆ ಈ ಕಡೆ ಅಂತ ಒಂದು ಮಾಡ್ಯಾರಂತ.
ಮತ್ತೇನೋ ಕಾಫಿದೇನೋ ಅಂದಿ, ಟೀದೇನೋ ಅಂದಿ.
ಕಾಫಿದೆಲ್ಲ ಇಲ್ಲಿ ಅದ, ಇಲ್ಲಿ ಬರ್ತಾರ ನೋಡಿ. ಇದು ಗಂಗಾರಾಮ್ ಟೀ ಗಾರ್ಡನ್. ಇಲ್ಲ ಅಂದ್ರೆ ಟೀದ ಇರುತ್ತಲ್ಲ ಇಲ್ಲಿ, ಅಲ್ಲಿ ತೋರ್ಸಿನ ಬಾ ಅಲ್ಲಿ.
ಇದೇನಲ್ಲ.
ಇಲ್ಲೈತೆ ನೋಡ್ದ ಅಲ್ಲಿ.
ಬಾಯ್ ನೋಡೋಣ.
ಇದೆ ಗಂಗಾರಾಮ್ ಟೀ ಎಲ್ಲಿದೆ? ಇದು ಟೀ ಪ್ಲಾಂಟ್ ಇದೆ ಬಾಪು. ಏನು ನೋಡಪ್ಪ, ಇದು ಟೀ ಪ್ಲಾಂಟ್ ಇದೆ.
ಏ, ಟೀ ಪ್ಲಾಂಟ್.
ಇದೆ ಎಲ್ಲಿನ ಈ ಕಡೆ ಬರಲಿ, ಲೈಟ್ ಇದ್ದಿಲ್ಲ ಬರಲಿ ಈ ಕಡೆ. ಇದು ಟೀ ಗಾರ್ಡನ್ ಇದೆ. ಇದ್ರದ್ದು ಎಲ್ಲಿ ಇರ್ತಾವಲ್ಲ ಇವನ್ನೆಲ್ಲ ಒಣಗಿಸ್ಬಿಟ್ಟು ಹರಿದು ಒಣಗಿಸಿ ಇದನ್ನು ಮತ್ತು ಅವ್ರು ಟೀ ಮಾಡೋದು. ಟೀ ಕುಡಿತೀವಲ್ಲ, ಅದು ಟೀ ಪೌಡ್ರ್ ಇದ್ರಿಂದ ಮಾಡಿರ್ತಾರಪ್ಪ.
कुछ स्मेल नहीं आता.
ಟೀ ಪೌಡ್ರ್ ಇದರಿಂದ ಮಾಡಿರ್ತಾರೆ. ಸ್ಮೆಲ್ ಇದ್ರದ್ದು ಎಲ್ಲಿ ಬರಲ್ಲ, ಹಸಿರಲ್ಲಿ ಸ್ಮೆಲ್ ಬರೋಂಗಿಲ್ಲ. ಅದನ್ನ ಫುಲ್ ಒಣಗಿಸಿ ಡ್ರೈ ಮಾಡ್ತಾರಲ್ಲ, ಆಮೇಲೆ ಪುಡಿ ಪುಡಿ ಮಾಡ್ತಾರಲ್ಲ, ಅದ್ರ ಸ್ಮೆಲ್ ಬರುತ್ತೆ ಮಸ್ತಾಗಿ. ಕುದ್ರ ಕುಶನ್ ನಿಂದ್ರಪ್ಪ ಅಲ್ಲಿ, ಮಮ್ಮಿ ಜೊತೆ ಫೋಟೋ ತೆಗ್ತೀನಿ ಅಂತ.
ಇಲ್ಲಿ ನಾವು ದಾರಿಯಲ್ಲಿ ಹೋಗ್ತಾ ಒಂದು ಟೀ ಪ್ಲ್ಯಾಂಟ್ ಇತ್ತು. ಸೊ ಇಲ್ಲಿ ಟೀ ಸಿಗುತ್ತಂತೆ ಡೈಲಿ, ದಿನದಲ್ಲಿ ಅಂದರೆ ಹಗಲತ್ತಲ್ಲಿ ಇಲ್ಲಿ ಟೀ ಸಿಗುತ್ತಂತೆ. ಸೊ ಆ ಟೀ ಕುಡಿಬೇಕು ಅಂತ ಹೇಳಿ ನಾವು ಬರ್ತಾಯಿದ್ವಿ, ಆದರೆ ತುಂಬ ಲೇಟ್ ಆಗೋಯಿತು. ರಾತ್ರಿ ಹೊತ್ತಾದ ತಕ್ಷಣ ಬಂದ್ ಮಾಡ್ತಾರೆ. ಇಲ್ಲಿಂದನೇ ಫ್ರೆಶ್ಶಾಗಿ ಟೀದ ಎಲೆ ಎಲ್ಲ ಹರಿದು ಒಣಗಿಸಿಟ್ಕೊಂಡು ಫ್ರೆಶ್ಶಾಗಿ ಟೀನೇನೋ ಮಾಡಿಕೊಡ್ತಾರಂತೆ. ಸೊ ನಮಗೆ ಅದು ಟೀ ಸಿಗಲಿಲ್ಲ. ಜಸ್ಟ್ ವಾಪಸ್ ಬರುವಾಗ ನೋಡಿದ್ರಾಯ್ತು ಅಂತ ಹೇಳಿ ಇವಾಗ ನಾವು ವಾಪಸ್ ಮತ್ತೆ ಹೋಗ್ತಾ ಇದ್ದೀವಿ. ಜರ್ನಿ ಮಾಡಿ ತುಂಬ ದೂರ ಇರೋದ್ರಿಂದ ಅರ್ಧ ರಸ್ತೆಯಲ್ಲಿ ಅಂದರೆ ಸಿಲಿಗುಡಿಯಲ್ಲೇ ನಾವು ಉಳ್ಕೋಬೇಕು ಅಂತ ಹೇಳಿ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ನಾವು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾವು ಸಿಲಿಗುಡಿ ಅನ್ನುವಂಥ ಒಂದು ಊರಲ್ಲಿ ಮುಟ್ತೇವೆ. ಅಲ್ಲೇ ಹೋಟೆಲ್ ಸ್ಟೇ ಮಾಡಿಕೊಂಡು ಮತ್ತೆ ನಾಳೆ ಅಲ್ಲಿಂದ ಹೊರಟ್ರಾಯ್ತು ಅಂತ ಹೇಳಿ ಪ್ಲ್ಯಾನ್ನ ಮಾಡ್ಕೊಂಡ್ವಿ. ಇಲ್ಲಿ ಒಂದು ಹೋಟೆಲ್ನ ನೋಡಿಕೊಂಡು ನಾವೀಗ ಹೋಟೆಲ್ ರೂಮ್ಗೆ ಹೋಗ್ತಾ ಇದ್ದೀವಿ. ಸಾಮಾನೆಲ್ಲ ತೆಗೆದ್ಬಿಟ್ಟು ಬೇಕಾಗಿರುವಂಥ ಸಾಮಾನೆಲ್ಲ ತಕ್ಕೊಂಡು ರೂಮಿಗೆ ಹೋಗಿ ಊಟ ಗೀಟನೂ ಕೂಡ ನಾವು ಅಲ್ಲೇ ರಸ್ತೆಯಲ್ಲೇ ಮಾಡಿಕೊಂಡು ಬಂದ್ವಿ. ಈಗ ಜಸ್ಟ್ ಹೋಗಿ ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಹೋಗ್ಬಿಟ್ಟಿತ್ತು. ಕೂತ್ಕೊಂಡು ತುಂಬ ಅಂದರೆ ತುಂಬಾ ಬೆನ್ನೆಲ್ಲ ನೋವು ಬರ್ತಾಯಿತ್ತು. ನಾವು ಈ ಹೋಟೆಲ್ನ ಆನ್ಲೈನಲ್ಲೇ ಬುಕ್ ಮಾಡಿ ಎರಡು ರೂಮ್ನ ಬುಕ್ ಮಾಡಿ ಇಟ್ಕೊಂಡಿದ್ವಿ. ಆದರೆ ಅಷ್ಟಾಗಿ ಏನು ಚೆನ್ನಾಗಿರಲಿಲ್ಲ.
ಆನ್ಲೈನಲ್ಲೆಲ್ಲ ತುಂಬ ಚೆನ್ನಾಗಿ ತೋರಿಸ್ತಾ ಇತ್ತು. ಬಟ್ ಓಕೆ ಓಕೆ ಅನ್ನೋ ಥರ ಇತ್ತು. ಜಸ್ಟ್ ಒನ್ ನೈಟ್ ಸ್ಟೇನ ಮಾಡೋ ಹಾಗೆ ಇತ್ತಷ್ಟೇ. ಮತ್ತೇನು ಅಷ್ಟಾಗಿ ಏನು ನನಗೆ ಈ ರೂಮೆಲ್ಲ ಅಷ್ಟೇನು ಲೈಕ್ ಆಗಲಿಲ್ಲ. ಈ ರೀತಿ ಸೆಪ್ರೇಟ್ ಬೆಡ್ ಇತ್ತಲ್ವ, ಸೊ ಅದು ಎರಡು ಕೂಡಿಸಿ ಬೆಡ್ ಮಾಡಿ ಅಂತ ಹೇಳಿದ್ವಿ ನಾವು.
ನಾವು ಎಲ್ಲಿದ್ದೀವಪ್ಪ ಈಗ ಇವತ್ತು?
ನಾವೀಗ ಗ್ಯಾಂಗ್ಟಾಕಿಗೆ ಬಂದ ತಾನೆ?
ಸಿಲಿಗುಡಿ, ಸಿಲಿಗುಡಿ.
ಸಿಲಿ ಸಿಲಿಗುಡಿ.
ಸಿಲಿಗುಡಿ. ಇದು ಸಿಲಿಗುಡಿ ಅಂದರೆ ಈ ಟ್ರೈನಿಂದ ಬರೋದಾದ್ರೆ ಕೋಲ್ಕತ್ತಾದಿಂದ ನ್ಯೂ ಜಲ್ಪಾಯ್ಗುಡಿ ಅಂತ ಬರುತ್ತೆ ಇಲ್ಲಿ ಟ್ರೈನ್. ನ್ಯೂ ಜಲ್ಪಾಯ್ಗುಡಿ ಇಲ್ಲೇ ಇರೋದು. ಬಾಗ್ಡೋರ ಏರ್ಪೋರ್ಟ್ ಐತಲ್ಲ, ಬಾಗ್ಡೋಗ್ರ ಅಂತೆ, ಅದು ಬಾಗ್ಡೋರ ಏರ್ಪೋರ್ಟು ಇಲ್ಲೇ ಇರೋದು. ಅಲ್ಲಿಂದ ಇಲ್ಲಿ ಸಿಲಿಗುಡಿಗೆ ಬರೋಕೆ ಎಲ್ಲರೂ ಫಸ್ಟಿಗೆ. ಇಲ್ಲಿಂದ ಬಂದು ಆಮೇಲೆ ಇಲ್ಲಿಂದ ಈ ಕಡೆ ನಾವು ಗ್ಯಾಂಗ್ಟಾಕಿಗೆ ಹೋಗ್ತೀವಿ. ನಾವು ನಾಳೆ ಏನಂತ ನಮ್ಮದು ಪ್ಲ್ಯಾನ್ ಕಾಲಿಂಪೊಂಗ್ ಹೋಗೋದು. ಕಾಲಿಂಪೊಂಗ್ ಒಳಗೆ ಅಲ್ಲಿ ಒಂದು ಮೂರು ನಾಲ್ಕು ಅಂದ್ರೆ ವ್ಯೂ ಪಾಯಿಂಟ್ಸ್ ಇದಾವೆ. ಅವ್ನು ನೋಡ್ಕೊಂಬಿಟ್ಟು ಅಲ್ಲೇ ಅದು ವೆಸ್ಟ್ ಬೆಂಗಾಲ್ ಗೌರ್ಮೆಂಟ್ ಪ್ರಾಪರ್ಟಿದು ನಾವು ಹೋಟೆಲ್ ಬುಕ್ ಮಾಡೀವಿ ಅಲ್ಲೇ. ವೆಸ್ಟ್ ಬೆಂಗಾಲ್ ಗೌರ್ಮೆಂಟ್ ಇದ್ದ ಹೋಟೆಲ್, ಅದು ಹೋಟೆಲ್ನಾಗ ಅಲ್ಲೇ ಸ್ಟೇ ಮಾಡೋದು ನಾವು. ಅದಂದ್ರೆ.
ಓಕೆ, ನಾಳೆ ನಾವು ಯಾವ ಹೋಟೆಲಲ್ಲಿ ಉಳಿತೀವಿ ಅಂತ ಹೇಳಿ ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಅದೊಂಥರ ಸರ್ಪ್ರೈಸ್ ಆಗಿರಲಿ ಅಂತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿ ಮತ್ತೆ ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. ನಾಳೆ ನಾವು ಎಲ್ಲೆಲ್ಲಿ ಎಲ್ಲಿ ಸುತ್ತಾಡ್ತೀವಿ ಅನ್ನೋದು ಕೂಡ ವಿಡಿಯೋದಲ್ಲಿ ಬರುತ್ತೆ, ವಾಚ್ ಮಾಡಿ.